ಸಾಸಿವೆ ಸೊಪ್ಪಿನ ಉಪ್ಸಾರು ಇದು ಬಿಸಿ ಬಿಸಿ ಮುದ್ದೆಗೆ ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ. ಪಕ್ಕಾ ಹಳ್ಳಿ ಸ್ಟೈಲಿನಲ್ಲಿ ಅಮ್ಮ ಈ ಸಾರನ್ನು ಮಾಡಿ ತೋರಿಸಿದ್ದಾರೆ. ಸದ್ಯಕ್ಕೆ ನಾನು ಮೈಸೂರಲ್ಲಿದ್ದೀನಿ, ಅಮ್ಮನ ಮನೇಲಿ, ಹಾಗಾಗಿ ಅಮ್ಮ ಮಾಡಿ ತೋರಿಸಿರೋದು. ಈ ಸಾಸಿವೆ ಸೊಪ್ಪು ಹೀಗಿರುತ್ತೆ ನೋಡೋದಕ್ಕೆ. ಇದು ಅಷ್ಟೇ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಒಂದ್ಸತಿ ಗೂಗಲ್ ಚೆಕ್ ಮಾಡಿ ನೋಡಿ. ಈ ಮಳೆಗಾಲ ಮತ್ತು ಚಳಿಗಾಲದಲ್ಲಿ ಕೆಮ್ಮು ಮತ್ತು ಶೀತಕ್ಕಲ್ದೇ ಇನ್ನೂ ಆರೋಗ್ಯ ಬೇರೆ ಆರೋಗ್ಯ ಸಮಸ್ಯೆಗಳಿಗೂ ಈ ಸಾಸಿವೆ ಸೊಪ್ಪನ್ನು ತಿನ್ನಬೇಕು ಅಂತ ಹೇಳ್ತಾರೆ. ಹಾಗಾಗಿ ಅವಾಗವಾಗ ಈ ಸೊಪ್ಪನ್ನು ಸೊಪ್ಪು ಸಾರು ಅಥವಾ ಪಲ್ಯನ ಮಾಡ್ಕೊಂಡು ತಿಂದರೆ ಒಳ್ಳೆಯದು. ಸೊಪ್ಪನ್ನು ಶೋಧಿಸ್ಕೊಂಡು ಅದನ್ನು ತೊಳೆದು ನೀರಲ್ಲಿ ನೆನೆಸಿಟ್ಟಿದ್ವಿ. ಇದನ್ನು ಕಟ್ ಮಾಡ್ಕೋಬೇಕೀಗ. ಬೇರೆ ಸೊಪ್ಪು ಬೇಯೋದಕ್ಕಿಂತ ಸಾಸಿವೆ ಸೊಪ್ಪು ಬೇಯೋದು ಸ್ವಲ್ಪ ನಿಧಾನ, ಹಾಗಾಗಿ ಕಟ್ ಮಾಡಿ ಸೇರಿಸ್ತಾ ಇದ್ವಿ. ಮೊದಲೇ ಇಲ್ಲಿ ಪಾತ್ರೆಗೆ ಬಿಸಿ ನೀರಲ್ಲಿ ಇಟ್ಟಿದ್ದು ನೀವು ನೋಡಿದ್ದೀರಾ ಅನ್ಕೋತೀನಿ. ಅದಕ್ಕೆ ಇವಾಗ ಸೊಪ್ಪನ್ನು ಹಾಕಿ ಬೇಯಿಸ್ಕೋಬೇಕು. ಸೊಪ್ಪು ಬೇಯುವಾಗ ನಾವಿಲ್ಲಿ ಉಪ್ಪು ಹಾಕಿಲ್ಲ. ಸೊಪ್ಪು ಬೆಂದಾದ ನಂತರ ಈ ರೀತಿ ಬಸ್ಕೋಬೇಕು. ಈ ನೀರನ್ನು ಬೇಕಿದ್ರೆ ನೀವು ಮುದ್ದೆಗೆ ಯೂಸ್ ಮಾಡ್ಕೋಬೋದು. ಬೆಂದಿದ ಸೊಪ್ಪನ್ನು ಈ ರೀತಿ ನೀರೆಲ್ಲ ಹಿಂಡಿ ತೆಗೆದು ಸೈಡಲ್ಲಿ ಎತ್ತಿಟ್ಕೋಬೇಕು. ಒಗ್ಗರಣೆ ಮಾಡ್ಕೊಳ್ಳೋದಕ್ಕೆ ಒಂದು ಪಾತ್ರೆಗೆ ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆ ಹಾಕಿ, ಸಾಸಿವೆ ಸಿಡಿದ ನಂತರ ಅದಕ್ಕೆ ಸಣ್ಣದಾಗಿ ಕಟ್ ಮಾಡಿರೋ ಒಂದು ಈರುಳ್ಳಿ, ಒಂದು ಪೂರ್ತಿ ಜಜ್ಜಿದ ಬೆಳ್ಳುಳ್ಳಿ, ಒಂದು ಗೆಡ್ಡೆ ಪೂರ್ತಿ, 2 ಒಣಮೆಣಸಿನ್ಕಾಯಿ ಮುರಿದು ಹಾಕಿರೋದು, ಇದನ್ನು ಒಗ್ಗರಣೆ ಮಾಡ್ಕೋಬೇಕು. ಅದಕ್ಕೆ ಮೊದಲೇ ಬೇಯಿಸಿಟ್ಟಂಥ ಸೊಪ್ಪನ್ನು ಸೇರಿಸಿ ಹುರ್ಕೋಬೇಕು. ಕಾಳುಗಳನ್ನ ಈ ರೀತಿ ಅಮ್ಮ ಬಾಟ್ಲಿಗೆ ಹಾಕಿ ಸ್ಟೋರ್ ಮಾಡಿ ಇಟ್ಟಿದ್ದಾರೆ. ಇದರಿಂದ ವರ್ಷಾನುಗಟ್ಟಲೆ ಹಾಳಾಗೋದಿಲ್ಲ ಅಂತೆ. ಮನೇಲಿ ಫ್ರಿಜ್ಜಲ್ಲಿ ಜಾಗ ಇಲ್ಲ ಅನ್ನೋದಾದರೆ ಇದು ಒಳ್ಳೆ ಹ್ಯಾಕ್ ಅಂತ ಹೇಳ್ಬೋದು. ಈ ರೀತಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ, ಜಾಗನೂ ಸೇವ್ ಆಗುತ್ತೆ. ಈ ರೀತಿ ಅವರೆಕಾಳನ್ನ ಈ ರೀತಿ ಬಾಯಿ ಬಿಡೋವರೆಗೂ ಚೆನ್ನಾಗಿ ಹುರ್ಕೋಬೇಕು. ಹುರಿದಿರೋ ಅವರೆಕಾಳನ್ನು ಸೊಪ್ಪಿನ ಜೊತೆ ಸೇರಿಸ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನೀರು ಹೋಗೋವರೆಗೂ ಚೆನ್ನಾಗಿ ಬಾಡಿಸ್ಕೋಬೇಕು. ಇಲ್ಲಿ ಉಪ್ಸಾರು ಖಾರನ ಹೊರಳ್ಕಲ್ಲಲ್ಲಿ ರುಬ್ಬಿರೋದು, ಇದು ಒಳ್ಳೆ ಟೇಸ್ಟ್ ಇರುತ್ತೆ. ಜೊತೆಗೆ ಇದನ್ನು ತುಂಬ ದಿನ ತನಕ ಸ್ಟೋರ್ ಮಾಡ್ಕೋಬೋದು. ಇದರ ವೀಡಿಯೋನ ನಾನು ಶಾರ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಅದನ್ನು ಒಂದ್ಸಲ ಚೆಕ್ ಮಾಡಿ. ಈ ಉಪ್ಸಾರು ಖಾರದ ನೀರನ್ನು ಈ ರೀತಿ ಸೊಪ್ಪು ಬೇಯೋದಕ್ಕೆ ಅಂತ ಹಾಕಿ ಮುಚ್ಚಿಟ್ಟು ಕಾಳು ಚೆನ್ನಾಗಿ ಬೇಯೋವರೆಗೂ ಬೇಯಿಸ್ಕೋಬೇಕು. ಈಗ ಕಾದು ಆರಿರೋ ಹಾಲನ್ನು ಈ ಸಾರಿಗೆ ಹಾಕಬೇಕು. ಇದು ಒಳ್ಳೆ ಟೇಸ್ಟ್ ಕೊಡುತ್ತೆ. ನಿಮಗೆ ಹಾಲು ಹಾಕಿದ್ದೀವಿ ಅನ್ನೋದು ಗೊತ್ತಾಗೋದಿಲ್ಲ. ಮುದ್ದೆಗಂತೂ ತುಂಬ ಹೇಳಿ ಮಾಡಿಸಿದಂಥ ಕಾಂಬಿನೇಷನ್, ರುಚಿ ಅಂತೂ ಅದ್ಭುತವಾಗಿರುತ್ತೆ. ಒಂದ್ಸತಿ ಮನೇಲಿ ಮಾಡಿ ನೋಡಿ ಹೇಗೆ ಬಂತು ಅಂತ. ಹೊಟ್ಟೆ ತುಂಬ ಊಟ ಮಾಡೋದ್ರ ಜೊತೆಗೆ ಸಂತೃಪ್ತಿ ಆಗುವಂಥ ಒಂದು ಊಟ ಅಂತ ಹೇಳ್ಬೋದು. ಬಿಸಿ ಬಿಸಿ ಮುದ್ದೆ, ಸೊಪ್ಪು, ಸಾರು, ಒಂದು ಸ್ವಲ್ಪ ಉಪ್ಪು ಸರ್ಕಾರ, ಇನ್ನೇನು ಬೇಕಲ್ವಾ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you for watching.